ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಓಕೆ ಗಣೇಶ್ ಅವರೇ, ತಮ್ಮ ಜೊತೆ ಇದ್ದಂತಹ ಕಲಾವಿದರು ಯಾರು, ಯಾರ್ಯಾರ ಜೊತೆ ಒಡನಾಟ ಇತ್ತು, ತಮ್ಮ ತಮ್ಮ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಬಂದು ಹಾಡಿದ್ದಾರೆ ಅದೆಲ್ಲರ ಬಗ್ಗೆ ಹೇಳಿದ್ರೆ, ಬೇರೆ ಎಲ್ಲ ಸಂದರ್ಶನ ಎಲ್ಲ ಹೋಗಿದ್ರ, ಮಾಡಿದ್ರ?
ಹೌದು, ಮಡಿಕೇರಿ ಆಕಾಶವಾಣಿಯಲ್ಲಿ ಸುಬ್ರಾಯ ಸಂಪಾಜಿಯವರು ಫೋನ್ ಮಾಡಿ ಹೇಳಿದರು, ಈ ದಿವಸ ನಿಮ್ಮ ಕೊರೋನಾ ಸಂದರ್ಭದಲ್ಲಿ ನಿಮ್ಮ ಕಲಾ ಕ್ಷೇತ್ರ ಪಯಣ ಹೇಗಿತ್ತು ಮತ್ತು ಕೊರೋನಾದ ವಿಷಯ ಹೇಗೆ, ಅದರ ಮಧ್ಯೆ ಒಂದು ಇದು ಸಂದರ್ಶನ ಮಾಡ್ತಾ ಇದ್ದೇವೆ, ನೀವು ರೆಡಿ ಆಗಬೇಕು. ಸಡನ್ ಬೆಳಿಗ್ಗೆ ಎಷ್ಟು 7 ಗಂಟೆಗೆ ಫೋನ್ ಮಾಡಿದರೆ 9 ಗಂಟೆಗೂ ಇವರು ನಾನು ತಯಾರಾಗಬೇಕಿತ್ತು.
ಮಡಿಕೇರಿ ಆಕಾಶವಾಣಿಗೆ?
ಮಡಿಕೇರಿ ಆಕಾಶವಾಣಿ.
ಓಹೋ.
ಶಾರದಾ ನಂಜಪ್ಪ ಅವರು ಸಂದರ್ಶನ ಮಾಡಿದ್ರು.
ನಿಮ್ಮನ್ನು ಸಂದರ್ಶನ ಮಾಡಿದ್ದ?
ಹೌದು.
ಎಷ್ಟು ಅಂದ್ರೆ ಯಾವಾಗ ಪ್ರಸಾರ ಅದು? ಅಂದ್ರೆ ಯಾವಾಗ ನಡೆದದ್ದು?
ಅದು ಆ ಕೊರೋನಾ ಜೋರಾಗಿತ್ತಲ್ಲ.
2020 ಆ ಟೈಮಲ್ಲಿ.
ಹೌದು ಹೌದು ಹೌದು.
ಓ, ಅಲ್ಲೂ ಕೂಡ ತಮ್ಮ ಸಂದರ್ಶನ ಮಾಡಿದ್ದಾರೆ.
ಹೌದು. ಆನಂತರ ಮಂಗಳೂರು ಆಕಾಶವಾಣಿಯಲ್ಲಿ ಸಂದರ್ಶನ ಬಂದಿತ್ತು ನಾನು ಕಲಾಕ್ಷೇತ್ರದ ಬಗ್ಗೆ.
ಓಹೋ. ಅಂದ್ರೆ ತಮ್ಮ ತಮ್ಮ music ಕೋಚಿಂಗ್ ಸೆಂಟರ್ ಬಗ್ಗೆ, ಅದ್ರ ಬಗ್ಗೆ ಮಾಹಿತಿ.
ಹೌದು, music ಏನು, ಹೌದು, ಅದು ಒಟ್ಟು ಕಲಾಕ್ಷೇತ್ರ ಏನು ಅಂತ.
ಓಕೆ ಓಕೆ. ಅಂದ್ರೆ ಅಲ್ಲಿ ನಿಮ್ಮ ಸಂದರ್ಶನ ಮಾಡಿದವರು ಯಾರು ಮಂಗಳೂರು ಆಕಾಶವಾಣಿಯಲ್ಲಿ?
ಅಲ್ಲಿ ಇವರು ಇದು ವಸಂತ್ ಪೆರ್ಲಾ.
ಹಾ ಹಾ ಹಾ.
ವಸಂತ್ ಪೆರ್ಲಾ ಅವರು ಈಗ ಬಹುಶಃ ಧಾರವಾಡ ಆಕಾಶವಾಣಿಯ ಯಾವ ಆಕಾಶವಾಣಿಯಲ್ಲಿ ಇದ್ದಾರಂತ ಗೊತ್ತಿಲ್ಲ ಈಗ, ಅದು ಮಂಗಳೂರು ಆಕಾಶವಾಣಿಯವರು.
Okay okay.
ಹಾಗೆ ಅವರು ಸಂದರ್ಶನ ಮಾಡಿ ನಂತರ ಚಂದನ ವಾಹಿನಿಯಲ್ಲಿ ನನ್ನನ್ನು ಇದು ಹೇಳ್ಕೊಂಡ್ರು. ಮಡಿಕೇರಿ ಆಕಾಶವಾಣಿ, ಇದು ಮಡಿಕೇರಿಯಲ್ಲಿ ಚಂದನ ವಾಹಿನಿಯವರು ಕಾರ್ಯಕ್ರಮ ನೀಡಲಿಕ್ಕೆ ಅಂತ ಬಂದಿದ್ರು. ಅಲ್ಲಿ ಸುಮಾರು ಒಂದು 70 ಜನ ಹಾಡಲಿಕ್ಕೆ ಆಯ್ಕೆ ಆದರು. 70 ಜನ ಆಯ್ಕೆಯಾದಲ್ಲಿ ಮೂರನೇ ಹಾಡಾಗಿ, ಅಂದರೆ ಮೂರನೇ ಸುರುವಿನದು ಮಧುರ ಮಧುರ ಮಂಜುಳಗಾನ, ಆ ನಂತರ ಮತ್ತೊಂದು ಕೊಡವ ನೃತ್ಯ, ಆ ನಂತರ ನನ್ನದು ಇದು ಒಂದು ಹಾಡು ಬಂದಿತ್ತು.
ಚಂದನ ವಾಹಿನಿಯಲ್ಲಿ ತಮ್ಮ ಹಾಡು ಪ್ರಸಾರ ಆಗಿದೆ.
ಹೌದು ಹೌದು ಹೌದು.
ಚಂದನ ವಾಹಿನಿಗೋಸ್ಕರ ನೀವು ಕಾರ್ಯಕ್ರಮ ನೀಡಬೇಕು ಅಂತ ಅವರು ಕರೆದಿದ್ರು ಹಾಗಾದ್ರೆ?
ಕರೆದಿದ್ರು. ಅಂದರೆ ಅದು ಆಯ್ಕೆ ಇತ್ತು ಟೌನ್ ಹಾಲ್ನಲ್ಲಿ, ಮಂಗಳೂರು ಮಡಿಕೇರಿ ಟೌನ್ ಹಾಲ್ನಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆಯ್ಕೆಯಲ್ಲಿ ನಾನು ಪಾಸಾದೆ. ಆಗ ಮಂಜುಳಾ ಗುರುರಾಜ್ ಅವರ ಗುರುರಾಜ್ ಇದ್ರು ಅದರಲ್ಲಿ.
ಓಕೆ. ಮಂಜುಳ ಗುರುರಾಜ್ ಅವರ ಹಸ್ಬೆಂಡ್.
ಅವರು ಹೇಳಿದರು, ಒಳ್ಳೆ ವಾಯ್ಸ್ ಮಾರ್ರೆ, ಗುಡ್ ವಾಯ್ಸ್ ನಿಮ್ಮದು. ಅದರಲ್ಲಿ ಒಬ್ಬರು ಕೊಳಲು ಗಣೇಶ ಸುಳ್ಯದವರು ಇದ್ದಾರೆ, KS Ganesh. ನಾನು BS Ganesh, ಅವರು KS Ganesh. ಅದರಲ್ಲಿ ಫ್ಲೂಟಿಗೆ ಆ ದಿವಸ ಅವರಿದ್ದರು, ನಮ್ಮ ನೆರೆಕರೆಯವರು, ಇಲ್ಲಿಯವರೇ.
ಈಗಲೂ ಅವರು ಹೋಗ್ತಾ ಇರ್ತಾರ ಸಂಗೀತ ಕಾರ್ಯಕ್ರಮಕ್ಕೆ?
ಈಗ ಬೇರೆ ಬೇರೆ ಸುಮಾರು ಒಂದು 4 ವಿದೇಶಕ್ಕೆಲ್ಲ ಹೋದ್ರು. ಅವರನ್ನು ಕೂಡ ಹಾಗೆ ನಾವು ದೂಡಿಕೊಂಡು ಬಂದು ಶ್ರೀರಾಮ ಮಂದಿರಲ್ಲಿ ಕೂತ್ಕೊಳ್ಸಿದ್ವಿ ಅದೇ ಆ ಸಂದರ್ಭಕ್ಕೆ.
ಹಾ ಹಾ.
ನಂತರ ನನ್ನ ಇನಾಗ್ರೇಷನ್ ಆರ್ಕೆಸ್ಟ್ರಾ 1993ರಲ್ಲಿ ಆರ್ಕೆಸ್ಟ್ರಾ ಇನಾಗ್ರೇಷನ್ ಆಯಿತು.
93ರಲ್ಲಿ.
ಹ್ಮ್
ಆಗ ಅವರನ್ನು ಫ್ಲೂಟಿಗೆ ನಾನು ಹಾಕಿದೆ. ಆಗ ರವೀಂದ್ರ ಪ್ರಭು ಅವರು ಹಾಡಲಿಕ್ಕೆ, ನವೀನ್ ರಾಜ್ ಅಂತ ಒಬ್ಬರು ಹಾಡಲಿಕ್ಕೆ, PNT Lata ಹಾಡಲಿಕ್ಕೆ, ನಾನು ಹಾಡಲಿಕ್ಕೆ, ಇನ್ನೊಬ್ಬರು ಶಶಿ ಅಂತೇಳಿ ನಿರೂಪಣೆ ಮಾಡಲಿಕ್ಕೆ, ಮಂಗಳೂರಿಂದೆಲ್ಲ ಸೌಂಡ್ಸ್ ಎಲ್ಲ ತಂದಿದ್ದೆ.
ಹ್ಮ್ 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 ಹ್ಮ್. ಹಾಂ ಹಾಂ ಹಾಂ.
ಅದ್ದೂರಿ ಅಂತ ಹೇಳಿದ್ರೆ ಗಣೇಶ್ ಮ್ಯೂಸಿಕಲ್ನ ಆರಂಭದ ಕಾರ್ಯಕ್ರಮ 5:15 ಗಂಟೆ ಕಟ್ಟೆ ಹತ್ರ ನಡೆದಿದೆ.
ಓಕೆ.
ಆಗ ನಾನು ಈ ಚೆನ್ನಕೇಶ ಒಂದು ಹಾಡು ಬರೆದದ್ದು ನಂತರ ಇತ್ತೀಚೆಗೆ ರೆಕಾರ್ಡಿಂಗ್ ಆಯಿತು. ಅದು ಹಾಗೆ. ಹಾಗೆ
ಬೇರೆ ಧ್ವನಿ ಸುರುಳಿಗಳು ಏನಾದರೂ ಬಿಡುಗಡೆ ಆಗಿದಾ ಹೇಳ್ಬೋದಾ?
ಆ ನಂತರ ಇಲ್ಲಿ ಸುಳ್ಯದ ಕಲ್ಕುಡನ ಬಗ್ಗೆ 8 ಹಾಡನ್ನು ನಾವು ಹೊರತಂದೆವು.
ಹಾಂ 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 ಹಾಂ.
ಅದು ನಮ್ಮ ಮಯೂರ ಕ್ರಿಯೇಷನ್ಸ್ ಅವರು ಮಂಗಳೂರಿನಲ್ಲಿ, ನಮ್ಮ ತಿಮ್ಮಪ್ಪ ಗೌಡರು ಇದ್ದಾರೆ ಥಿಯೇಟರ್ನಲ್ಲಿ.
ಹ್ಮ್.
ಈಗ ಕಲ್ಕುಡ ದೇವಸ್ಥಾನದಲ್ಲಿ ಅವರು ಪಂಡೊನ್ನಾರು ಅಂದರೆ ಹೇಳಿಕೊಳ್ಳೋರು ಅಂತೇಳಿ.
ಹಾಂ ಹಾಂ ಹಾಂ.
ಅವರ ಮಗ ಇದು ಅವರು ಒಂದು CD ಅಂತಂದರು.
ಹಾಂ
ಅದರಲ್ಲಿ ಫುಲ್ಲು AK Vijay ಅವರ ಸಂಗೀತ ಕಂಪೋಸ್ ಮಾಡಿದ್ದು, music ಕಂಪೋಸ್.
ಹಾಂ ಹಾಂ.
ಅಂದ್ರೆ ಹಾಡುವವರು 8 ಜನನು ನಾವೇ ಹೇಳ್ಕೊಂಡು ಬಂದು ಹಾಡಿಸಿದೆ. ಒಳ್ಳೆ ಗಾಯಕರು ಸುಳ್ಯದ, ಎಲ್ಲ ಸುಳ್ಯದ ಆಸುಪಾಸಿನಲ್ಲಿದ್ದವರು ಮಾತ್ರ, ಬೇರೆ ಹೊರಗಿನವರು ಯಾರು.
Okay okay. ನಿಮ್ಮ ಪಾತ್ರ ಏನು ಆ ಧ್ವನಿ ಸುರುಳಿ ಕಾರ್ಯಕ್ರಮದಲ್ಲಿ?
ಅದರಲ್ಲಿ ಒಂದು ಹಾಡು ನಾನು ಹಾಡಿದ್ದೇನೆ.
Okay
ಎಲ್ರಿಗೂ ಒಂದೊಂದು ಹಾಡು ಕೊಟ್ಟು ನಾನು ಸಹ ಒಂದು ಹಾಡಿದೆ. 8 ಗಾಯಕರನ್ನು ಹಾಡಿಸಿದೆ.
okay okay
ನಮಗೆ ಬೇಡ ಅವಕಾಶ, ಇನ್ನೊಬ್ಬರಿಗೆ ಕೂಡ ಅವಕಾಶ ಬೇಕು ಅಂತ ಹೇಳಿದೆ. ಇಲ್ಲಾಂದ್ರೆ ನನಗೆ 2-3 ಪದ್ಯ ಆಡ್ಬೋದು, ನಾ ಹೆಂಗೆ ಕೂರ್ಲ ಅಂತ ಹೇಳಿ. AK ವಿಜಯ್ಗೂ ಹಳೆಯ ಫ್ರೆಂಡ್, ಈಗಲೂ AK Vijay ಅವರು ನನಗೆ ಗ್ರೂಪಿಗೆ ಹಾಕ್ತಾ ಇದ್ದಾರೆ, ಅವರ ಗ್ರೂಪ್ನಲ್ಲಿ ನಾನಿದ್ದೇನೆ. ಆ ನಂತರ ನವೀನ್ ಡಿ ಪಾಟೀಲ್ ನಾವು ಬಹಳ ಆತ್ಮೀಯರು.
okay okay.
ಆ ನಂತರ ದೇವದಾಸ್ ಕಾಪಿಕಾಡು ನಾವು ಆತ್ಮೀಯರು. ಆ ನಂತರ ಈಗ ನಾಟಕದಲ್ಲಿ ಇದು ಕಾಮಿಡಿಯಲ್ಲಿ ಸುಮಾರು ಜನ ಇದ್ದಾರಪ್ಪ. ನಮ್ಮ ಮಂಗಳೂರು ಮೀನನಾಥ ಅವರು ತುಂಬ ಕ್ಲೋಸ್, ಅವರ ತಂದೆ BB Rai ಅವರು ಅಂತಾರೆ ಸುಳ್ಯದಲ್ಲಿ.
ಹೌದು ಹೌದು. ಓಕೆ
ಹಾಗೆ ನಾವು ಅಂತ ಹೇಳಿದ್ರೆ ಮತ್ತೆ ಶೋಭಾ ರೈ ಅವರು ಅವರ ಅಕ್ಕ. ಆ ನಂತರ ದೀಪಕ್ ರೈ ಪಣಾಜೆ ಚಿತ್ರನಟ.
ಓಕೆ.
ಆ ನಂತರ ಸುಮಾರು ಜನ ಇದ್ದಾರೆ. ಮತ್ತೆ
ಅಂದ್ರೆ ಭೇಟಿಯಾದಾಗ ಸಿಗ್ತಾ ಇರ್ತೀರಾ?
ಹೌದು, ಎಲ್ಲ ಸಿಗ್ತಾರೆ, ಎಲ್ಲ ಸಿಗ್ತಾರೆ, ಬೇಕಾದಷ್ಟು ಜನ ಇದ್ದಾರೆ. ನಮಗೆ ಅದೊಂದು ಖುಷಿ ಆಗ್ತದೆ, ನಮ್ಮೊಂದು ಕಾಂಪೌಂಡ್ ಹಾಗೆ ಇದೆಯಲ್ಲ ಅಂತ ಖುಷಿ ಆಗ್ತಾ ಉಂಟು. ಈ ಕಾಂಪೌಂಡು, ಆ ಕಲಾಕ್ಷೇತ್ರದ ಕಾಂಪೌಂಡ್ ಉಂಟಲ್ಲ, ಅದನ್ನು ಮುರಿಬಾರ್ದು, ಅದು ಬೀಳಬಾರ್ದು ಅಂತೇಳಿ. ಆಮೇಲೆ ನಂದು ಈ ಕಲಾಕ್ಷೇತ್ರವನ್ನು ಬಿಟ್ಟು ನನ್ನ ನೇರವಾಗಿ ನನ್ನ ಇದು ವೃತ್ತಿ ಅಂತ ತಗೊಂಡಾಗ ನಾನು ವಾಚಿ ರಿಪೇರಿ ನಿಜವಾದ ನನ್ನ ವೃತ್ತಿ.
Okay okay.
ಇದೆಲ್ಲ ಕರೆಗೆ ಇರ್ತದೆ ವಾಚ್.
ಸುಳ್ಯದಲ್ಲ?
ಹೌದು, ಸುಳ್ಯದಲ್ಲಿ ಇದೇ ಶಾಪ್ನಲ್ಲಿ ನಾನು Ganesh watch works and musical ನಡೆಸ್ತಾ ಇದ್ದೇನೆ.
ಹ್ಮ್ ಹ್ಮ್
ಇದರಲ್ಲಿ ಹೇಗಂತ ಹೇಳಿದ್ರೆ ಹಳೆ ಗೋಡೆ ಗಡಿಯಾರ ನಾನು ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್.
ನೋಡಿ, ಅಲ್ಲಿ ಹಳೆ ಗೋಡೆ ಗಡಿಯಾರ ನಿಮಗೆ ಕಾಣ್ತದೆ ನೋಡಿ, ಅಲ್ಲಿ ಇದೆಲ್ಲ ಗೋಡೆ ಗಡಿಯಾರ ನಾನು ಮಾಡ್ತಾ ಇರೋದು. ಹಾಗೆ ಇನ್ನೊಂದು, ಇದು ವಾಚಿದು ಗ್ಲಾಸ್ ಮಾಡುವಂಥದ್ದು ಮೆಷನ್, ವಾಚಿದು ಮತ್ತೆ ಮೊಬೈಲ್ನ ಗ್ಲಾಸ್ ಮಾಡುವಂಥದ್ದು. ಅದು ವಾಚಿನ ಗ್ಲಾಸ್ ಇಲ್ಲಿ ಸುಳ್ಯದಲ್ಲಿ ಯಾರು ಮಾಡುವುದಿಲ್ಲ. ಆನಂತರ ಮೊಬೈಲ್ನ ಗ್ಲಾಸ್ಗಳು. ಮೊಬೈಲ್ನ ಗ್ಲಾಸ್ಗಳು ಹೇಗಂದ್ರೆ ಈಗ ನಿಮ್ಮ ಇದು ಲೆನ್ಸ್ ಗ್ಲಾಸ್ ಹೋಯ್ತಲ್ಲ, ಅದು ಹೋದ್ರೆ ನಿಮ್ಮ ಕಂಪನಿಯವರು ಅಪರೂಪದ ಕೆಲವು ಈಗ ಸಿಗ್ತದೆ, ಮೊದಲು ಸಿಗ್ತಾ ಇಲ್ಲ, ನಾನೇ ಮಾಡ್ತಿದ್ದೆ.
Okay okay.
ಅದನ್ನು ನಾನು ಇಲ್ಲಿ ರೆಡಿ ಮಾಡ್ತಾ ಇದ್ದೇನೆ. ಅದು ಯಾರ್ದು ಹೋಗಲಿ, ಯಾವ ಗ್ಲಾಸ್ ಕೂಡ ಲೆನ್ಸ್ ಗ್ಲಾಸ್ ಅನ್ನು ಮಾಡ್ತೇನೆ ನಾನು. ಇದು ನಮ್ಮ ಸ್ಪೆಷಲ್, ಯಾವುದು ಸಿಗೋದಿಲ್ಲ ಅದನ್ನು ನಾನು ಮಾಡ್ತಾ ಇದ್ದೇನೆ.
Okay okay okay. ಆಮೇಲೆ ತಾವು ಕಾರ್ಯಕ್ರಮಗಳೆಲ್ಲ ಹೋಗ್ತಾ ಇರ್ತೀರಾ ಮೊದಲು, ಇವಾಗೆಲ್ಲ ಅವಕಾಶ ಸಿಕ್ಕಿದ್ರೆ ಈಗಲೂ ಹೋಗ್ತೀರಾ?
ಹೋಗ್ತೇನೆ.
ಆದ್ರೆ ಇಲ್ಲಿವರೆಗಿನ ತಮ್ಮ ಅನುಭವಗಳಲ್ಲಿ ಒಂದು ಮರೆಯಲಾಗದ ಕ್ಷಣ ಅಂತ ಇರ್ತದಲ್ಲ, ಅದು ಏನಾದ್ರು ನೆನಪಿದ್ರೆ ಹೇಳ್ಬೋದಾ? ಅಂದ್ರೆ ನಿಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಹೀಗಾಯ್ತು ಅನ್ನೋದು ಒಳ್ಳೇದು ಅಥವಾ ಕೆಟ್ಟದ್ದು, ಪಾಸಿಟಿವ್ ಅಥವಾ ನೆಗೆಟಿವ್, ಅದು ಯಾವ್ದಾದ್ರು ಇದ್ರೆ ಹೇಳ್ಬೋದಾ?
ನನಗೆ ಹೇಗೆ ಗೊತ್ತುಂಟ, ನಂದು ಆಕ್ಸಿಡೆಂಟ್ ಆದ ಕೂಡಲೇ ನನಗೆ ಸ್ವರವೇ ಇರಲಿಲ್ಲ. ಒಂದು 2-3 ದಿವಸ ಸ್ವರವೇ ಇರಲಿಲ್ಲ. ಆನಂತರ ಸ್ವರ ಎಲ್ಲ ಸ್ವಲ್ಪ ಬಂತು, ಆದರೂ ಈಗ ಕಡಿಮೆ ಇದೆ. ಆಗ ಸ್ವಲ್ಪ ಬೇಜಾರಾಗಿದೆ. ರಾತ್ರಿ ಕೂಗಿದ್ದು ಕೂಡ ದಿವಸಗಳು ಉಂಟು, ಮನೆಯವರಿಗೆ ಗೊತ್ತಿಲ್ಲ, ನಾನು ನನ್ನ ಮನಸ್ಸಿಗೆ ಮಾತ್ರ ತಿಳ್ಕೊಳ್ಸಿದ್ದು. ಹಾಗೆ ನಮ್ಮ ವಿದ್ಯಾರ್ಥಿಗಳು ಸಾಕಷ್ಟು ಜನ ಇಲ್ಲಿ ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಪುತ್ತೂರು ಇರ್ಬೋದು, ಕಾಸರಗೋಡು ಇರ್ಬೋದು, ಮಡಿಕೇರಿ, ಸುಳ್ಯ, ಇವರೆಲ್ಲ ಬೇಜಾರು ಪಟ್ಕೊಂಡಿದ್ದಾರೆ, ಛೇ ನಮ್ಮ ಸಾರಿಗೆ ಹೀಗಾಯ್ತಲ್ಲ ಅಂತೇಳಿ. ಆದರೆ ಖುಷಿ ಏನು ಗೊತ್ತಿಲ್ಲ, ಅಷ್ಟು ಜನರ ಪ್ರೀತಿಯನ್ನು ಉಳಿಸಿಕೊಂಡು ಈ ಸ್ವರವನ್ನು ನಾನು ಉಳಿಸಿದ್ದೇನೆ, ಇಲ್ಲಾಂದ್ರೆ ನನಗೆ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೇನೆ.
Okay
ಖಂಡಿತವಾಗಿ ನನ್ನ ಆಕ್ಸಿಡೆಂಟ್ ಪೊಸಿಷನ್ ನೋಡಿದರೆ ನಾನೇ ಉಳಿಯುವನಲ್ಲ, ಆದರೆ ಆ ದೇವರು ಕಲೆಗೋಸ್ಕರ ನನ್ನ ಇಲ್ಲಿವರೆಗೆ ಇಟ್ಟಿದ್ದಾರೆ, ಆದರೆ ಇಟ್ಟಿದ್ದೇನೆ. ಈಗ ನನಗೆ 58 ವರ್ಷ ಕಳೆದು 59ನೇ ವರ್ಷ ನಡೀತಾ ಇರೋದು.
okay
ಆ ಸುಸಂದರ್ಭದಲ್ಲಿ ಮುಂದಿನ ವರ್ಷ ನಮ್ಮ ಈ ಗಣೇಶ್ ಮ್ಯೂಸಿಕಲ್ ತಂಡ ಇನ್ನೂ ಸಹ ಸ್ವಲ್ಪ ಅಭಿವೃದ್ಧಿಯನ್ನ ಚೆಲ್ಲಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಇನ್ನೊಂದು, ನಾನು ಮ್ಯಾರೇಜ್ ಬ್ಯೂರೋ ಮಾಡ್ತಾ ಇದ್ದೇನೆ. ಮ್ಯಾರೇಜ್ ಬ್ಯೂರೋ ಅಂದ್ರೆ ಹುಡುಗ ಹುಡುಗಿ ಸಂಬಂಧ ನೆಟ್ಟು ಬೆಳೆಸುವಂಥದ್ದು.
okay okay.
ಅದರಲ್ಲಿ ಸುಮಾರು ಒಂದು 9 ಮಾಡಿದೆ. ಇಲ್ಲಿವರೆಗೆ 9 ಮಾಡಿದರಲ್ಲಿ ಎಲ್ಲ ಮೇಲ್ಮಟ್ಟಕ್ಕೆ ಹೋದಲ್ಲದೆ ಯಾರು ಕೆಳಮಟ್ಟಕ್ಕೆ ಬರಲಿಲ್ಲ. ಅಂದರೆ ಏನು ಅಂತ ಹೇಳಿದರೆ ಅದರಲ್ಲಿ ಡೈವರ್ಸ್ ಕೇಸ್ ಇಲ್ಲ, ಜಗಳ ಇಲ್ಲ, ಯಾವುದೇ ಇಲ್ಲ. ಅದೊಂದು ಖುಷಿ ಆಗ್ತದೆ. ಗಣೇಶರ ಮದುವೆ ಅಲ್ಪ ಇಲ್ಲ, ಭಾರಿ ಖುಷಿ ಇಲ್ಲ ನಾನು. ಅವರು ಹೇಳುದು ಈ ಇತ್ತೀಚೆಗೆ ಬಂದು ಹೇಳಿದ್ರು, 2 ಮಕ್ಕಳನ್ನ ಹಿಡ್ಕೊಂಡು ಬೇರೆ ಮದುವೆ ಮಲ್ಪೈನ ಸಂಬಂಧಿಕರ ಹತ್ರ ಹೇಳುದು, ದೇವಿಯರ ಮಲ್ಪೈನ ಮಾತ್ರ ನಮ್ಮ ಆತು ಈ ರೈಟ್ ಮಿಡ್ಲದು ಉಳ್ಳದು ಅಂತ. ಹಾಗೆ ಮುಂದೆ ನಾನು ಒಂದು ಮ್ಯಾರೇಜ್ ಬ್ಯೂರೋ ಅಂತೇಳಿ ಬಹಳ ಅದ್ಭುತವಾದ, ಇಡೀ ಕರ್ನಾಟಕದಲ್ಲಿ ಅದು ಉಳಿಬೇಕು ಅಂತ ಒಂದು ಹಿಂದೂ ವಿವಾಹ ವೇದಿಕೆ ಸುಳ್ಯ ಅಂತ ಮಾಡ್ತಾ ಇದ್ದೇನೆ. ಅದಕ್ಕೆ ಕಂಪ್ಲೀಟ್ ಜವಾಬ್ದಾರಿಯನ್ನು ನಾನು ತಗೊಳ್ತೇನೆ. BS Ganesh aacharya ಇವರೇ ತಗೊಳ್ತಾರೆ. ಯಾಕಂದ್ರೆ ಇನ್ನೊಬ್ರು ಕೈ ಹಾಕಿದ್ರೆ ಅದಕ್ಕೆ ಕೈ ಕಾಲೆಲ್ಲ ಬರ್ತದೆ. ಅದಕ್ಕೆ ಏನು ಮಾಡ್ತೇನೆ ಅಂತ ಹೇಳಿದ್ರೆ ಅದನ್ನು ಉದ್ಘಾಟನೆ ಮಾಡುವಂಥದ್ದು ಒಂದು ಆಲೋಚನೆ ಮಾಡಿದ್ದೇನೆ ಉಂಟು. ನವರಾತ್ರಿಯ ಸಂದರ್ಭಕ್ಕೆ ಉದ್ಘಾಟನೆ ಮಾಡುವ ಆ ಸಂದರ್ಭದಲ್ಲಿ ಹೇಗೆ ಅಂತ ಹೇಳಿದರೆ, ಆ ಅದನ್ನು ಪೂರ್ಣವಾಗಿ ಅದರ ಚಾರ್ಟನ್ನು ಹೊರಗೆ ಹಾಕ್ತೇನೆ. ಆಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ತದೆ, ಅಂದರೆ ಪತ್ರಿಕೆಯವರು ಇರ್ತಾರೆ ಮತ್ತು ಪತ್ರಿಕಾಗೋಷ್ಠಿ ಕರೀತೇನೆ. ಆನಂತರ ಮ್ಯಾರೇಜ್ ಬೇರೆ ಏನು ತಿಳಿದು ನಾನು ತೋರಿಸ್ತೇನೆ ಅದನ್ನು. ಅಂದರೆ ಅವರ ನಕ್ಷತ್ರ, ರಾಶಿ, ಎತ್ತರ, ಕಲ್ತದ್ದು, ಅವರ ತಂದೆ ತಾಯಿ ಹೆಸರು, ಅವರಿಗೆ ಆಸ್ತಿ ಏನುಂಟು, ಅವರ ಹಿಂದೆ ಮುಂದೆ ಎಲ್ಲವೂ ಬೇಕಾಗ್ತದೆ. ಅಂದರೆ ಒಂದು ಹುಡುಗನನ್ನು ಕೇಳುವಾಗ ಅವನಿಗೆ ಏನೆಲ್ಲ ಉಂಟು ಅಂತ ಕೇಳ್ತಾರೆ. ಆಗ ನಮಗೆ ಒಂದು ಹುಡುಗಿಯನ್ನು ಕೇಳುವಾಗ ಅದು ಏನು ಉಂಟು ಅಂತ ಅಲ್ಲಿ ಕೇಳ್ತಾರೆ. ಅದನ್ನು ಎಲ್ಲ ಮಿಡ್ಲಾಗಿ ಇಟ್ಕೊಂಡು ಅವರ ರಕ್ತದ ಇದು ಗ್ರೂಪು ಆಗಲಿ ಅಥವಾ ಅವರ ಕಲ್ತಂಥ ವಿದ್ಯೆಗಳಾಗಲಿ ಎಲ್ಲ ಡೀಟೇಲ್ ಅಂದರೆ ಎಲ್ಲವೂ ಬೇಕಾದ.
ಎಲ್ಲ ಡೀಟೇಲ್ಸ್ ಅವ್ರದ್ದು.
ಹುಟ್ಟಿದ ಸ್ಥಳ ಬೇಕಾಗ್ತದೆ. ಕೆಲವರಿಗೆ ಕೇಳ್ತಾರೆ ಅದು ಇಲ್ಲಿ ಅವರು ಹುಟ್ಟಿದ ಸ್ಥಳ ಯಾವುದು ಅಂತ, ಅದು ಆ ನಕ್ಷತ್ರಕ್ಕೆ ಅನುಸರಿಸಿ ಆ ಸ್ಥಳ ಬೇಕಾಗ್ತದೆ.
ಓಕೆ ಓಕೆ
ಆ ನಂತರ ಅದಕ್ಕೋಸ್ಕರ ಒಂದು ಲಾಯರ್ನ ಇಟ್ಕೊಳ್ತೇನೆ. ನೆಕ್ಸ್ಟ್ ದಿವಸ ಹೋದಾಗ ಒಂದು 2 ವರ್ಷ ಕಳೆದ ಮೇಲೆ ಅದಕ್ಕೆ ಒಂದು ಕಂಪ್ಯೂಟರ್ ಬೇಕಾಗ್ತದೆ, ಒಂದು ವರ್ಕರ್ ಬೇಕಾಗ್ತದೆ, ಒಂದು ಶಾಪಿಂಗ್ ಬೇಕಾಗ್ತದೆ. ಶಾಪಿಂಗ್ ಅಂದರೆ ಇದರಲ್ಲೇ ನಾನು ಅನುಕೂಲ ತಗೊಂಡು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ಜನಗಳು ಜಾಸ್ತಿ ಒತ್ತು ಕೊಡ್ಬೇಕಾದ್ರೆ ಅಂದರೆ ಒಂದು ಈ ಬಡ ಕುಟುಂಬದಲ್ಲಿ ಜನಿಸಿದಂಥ ಕೆಲವರು ಇರ್ತಾರೆ, ಅವರಿಗೆ ಯಾವುದೇ ಕಷ್ಟಗಳು ತುಂಬ ಇರ್ತದೆ. ಈಗ ನನ್ನ ಕುಟುಂಬದಲ್ಲಿ ಒಂದು 8-9 ಜನ ಹುಡುಗಿಯರು ಹುಡುಗರಾಗಿ ಇದ್ದಾರೆ. ಅವರಿಗೆ ಮದುವೆ ಮಾಡಿಸ್ಬೇಕು ಅಂತ ನಾನು ಹೋದೆ. ಹೋಗುವಾಗ ಅವರು ನಮ್ಮ ಮಾತು ಕೇಳುವುದಿಲ್ಲ. ಅದಕ್ಕೆ ನನಗೊಂದು ಹಠ ಆಯಿತು ಇತ್ತೀಚೆಗೆ, ಮೊನ್ನೆ ಒಂದು ತಿಂಗಳ ಮೊದಲು. ಹೇಗಂದ್ರೆ ಎಲ್ಲರನ್ನು ಸೇರಿಸಿಕೊಂಡು ಒಂದು ಹಿಂದೂ ವಿವಾಹ ವೇದಿಕೆ, ಹಿಂದೂ ವಿವಾಹ ಸೇವಾ ವೇದಿಕೆ ಸುಳ್ಯ ಅಂತ ಮಾಡ್ತೇನೆ. ಅದನ್ನು ಮಾಡಿ ಅದನ್ನು ನೆಕ್ಸ್ಟ್ ರಿಜಿಸ್ಟ್ರೇಷನ್ ಮಾಡ್ತೇನೆ. ಅದಕ್ಕೆ ಬಯಲು ಉಂಟು, ಬೇರೆ ಬೇರೆ ರೀತಿಯ ಬಯಲುಗಳೆಲ್ಲ ಉಂಟು ಅದಕ್ಕೆ. ಅದೆಲ್ಲ ನಾನು ಸ್ವಲ್ಪ ಸ್ಟಡೀಸ್ ಮಾಡಿದ್ದೇನೆ ಅದರ ಬಗ್ಗೆ. ಹಾಗೆ ಅದನ್ನು ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಸಾಕಷ್ಟು ಜನ ಮದುವೆ ಆಗದವರು, ಈಗ ಗಣೇಶ್ ಅವರಿಗೆ ಮದುವೆ ಆಗಬೇಕು, ಇನ್ನೊಬ್ಬರಿಗೆ ನಿಮ್ಮ ಪಕ್ಕದವರಿಗೆ ಆಗ್ಬೇಕು, ಅವ್ರಿಗೆ ಆಗ್ಬೇಕು. ಹಾಗೆ ಎಲ್ಲಿ ಉಂಟು ಮಾತ್ರ ಪೈಸೆಗೋಸ್ಕರ ಮಾಡೋದಲ್ಲ. ಅದೊಂದು ಎಂಟ್ರಿ ಫೀಸ್ ಅಂತ ಹೇಳಿದ್ರೆ ಅಂದರೆ ಒಂದು ಫಾರ್ಮ್ ಮಾಡಿರ್ತಾನೆ. ಆ ಫಾರ್ಮಿನ ಖರ್ಚು ಮಾತ್ರ 100 ರೂಪಾಯಿ ಮಾತ್ರ ಅಂತೇಳಿ ಲೆಕ್ಕ ಹಾಕಿದ್ದು. ಮತ್ತೆ ನೋಡಬೇಕು, ನಮ್ಮ ಮೀಟಿಂಗ್ ಬಾಕಿದವ್ರ ಹತ್ರ ಎಲ್ಲ ಕೇಳಬೇಕು. ಆನಂತರ ಇಲ್ಲಿ ಒಂದು ವಿಷಯ, ಆ ಮದುವೆ ತೆಗೆಯುವುದು ಹೇಗೆ, ಮದುವೆ ಮಾಡಿಸೋದು ಹೇಗೆ, ಮದುವೆ ಮುಂದುವರಿಸೋದು ಹೇಗೆ ಅಂತ ಇದು ಇಷ್ಟು ಪ್ರಶ್ನೆಗಳಲ್ಲಿ ಬರ್ತದೆ. ಈಗ ದೊಡ್ಡ ದೊಡ್ಡ ಉದ್ಯಮಿಗಳು ಇರ್ತಾರೆ, ಅವ್ರ ಹತ್ರ ಹೇಳೋದು, ಸ್ವಾಮಿ ನಾನೊಂದು ವಿಷಯಕ್ಕೆ ಹೊರಟಿದ್ದೇನೆ, ವಿವಾಹ ವೇದಿಕೆ, ಹಿಂದೂ ವಿವಾಹ ವೇದಿಕೆ, ಇದಕ್ಕೆ ನೀವು ಸಪೋರ್ಟ್ ಮಾಡಬೇಕು. ಅದು ಹೇಗೆ ಅಂತ ಹೇಳಿದರೆ, ಒಂದು ಬಡ ಒಂದು ಹೆಣ್ಣು ಮಗು, ಒಂದು ಗಂಡು ಹುಡುಗ ಇದ್ದಾನೆ, ಅವರಿಗೆ ಒಂದು ಮದುವೆ ಮಾಡಿಸ್ಬೇಕಾದ್ರೆ ಅವ್ರ ಹತ್ರ ಪೈಸೆ ಇಲ್ಲ, ಹಾಲಿಗೆ ಖರ್ಚಿಲ್ಲ, ಊಟಕ್ಕೆ ಖರ್ಚಿಲ್ಲ, ಅದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಿ ನೀವು ಒಂದು ಸ್ವಲ್ಪ ಸಹಾಯ ಮಾಡಿರಿ ಅನ್ನೋ ಕೂಡಲೇ ಬರ್ತಾರೆ. ಯಾಕಂದ್ರೆ ಮದುವೆ ಮಾಡೋದು ಸಾವಿರ ಸುಳ್ಳು ಹೇಳಿ ಮದುವೆ ಮಾಡುವುದು ಅಂತ ಹೇಳ್ತಾರೆ, ಹಾಗೆ ಸಾವಿರ ಸತ್ಯ ಹೇಳಿ ಮದುವೆ ಮಾಡಬೇಕು ಅಂತ ನಮ್ಮ ಆಸೆ ಉಂಟು. ಆದ ಕಾರಣ ಅಂಥವರನ್ನು ಪ್ರಾಯೋಜಕರನ್ನಾಗಿ ಇಟ್ಕೊಂಡು ಸಾಕಷ್ಟು ಉದ್ಯಮಿಗಳನ್ನು ಹಿಡಿತೇನೆ. ಅದಕ್ಕೆ ಬೇಕಾದ ಇದು ಮುಂದುವರಿಯುವಂಥ ವಿಷಯಗಳನ್ನು ಕೆಲವರ ಹತ್ರ ಎಲ್ಲ ಈಗ ಹೋಗಿ ಮಾತಾಡ್ತಾ ಇದ್ದೇನೆ.
ಓಕೆ.
ಆಗ್ತಾ ಉಂಟು.
ಓಕೆ.
ಹಾಗೆ ಇದೊಂದು ನನ್ನ ಕಲ್ಪನೆ. ಒಂದು ಸಮಾಜಕ್ಕೆ ನಾವು ಏಕೆ ಗೊತ್ತು, ಒಂದು ಭೂಮಿಗೆ ಬಿದ್ದ ಮೇಲೆ ಗಣೇಶ ಕೇವಲ ಹಾಗೆ ಹೋಗಬಾರ್ದು, ಅವನೇನಾದ್ರು ಸೇವೆ ಮಾಡಿ ಹೋಗ್ಬೇಕು ಅಂತ ಆಸೆ ಉಂಟು. ಅಂದರೆ ಅದು ದೇವರು ಬರ್ದಿರ್ತಾನೆ, ಸೇವೆಗೋಸ್ಕರ ನಾನು ಬರ್ದಿರ್ಬೋದು ನನಗೆ ಕಾಣಿಸ್ತಾ ಉಂಟು. ಹಾಗೆ ಅದನ್ನು ನಾನು ಮುಂದುವರಿಸ್ತಾ ಮುಂದುವರಿಸ್ತಾ ಆ ವಿವಾಹ ವೇದಿಕೆಯನ್ನು ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅಂತ ಆ ಸಾರ್ವಜನಿಕರ ಹತ್ರ ನಾನು ಕೇಳ್ತಾ ಇದ್ದೇನೆ. ಇದನ್ನು ನೋಡಿಕೊಂಡು ನನ್ನನ್ನು ಸಂಪರ್ಕ ಮಾಡಬೇಕು. ಇದಕ್ಕೆ ಯಾವುದೇ ಶುಲ್ಕವನ್ನು ನಾನು ತಗೊಳ್ಳುವುದಿಲ್ಲ. ಮತ್ತು ಪ್ರೀತಿ ಉಂಟು ನನಗೆ. ಒಂದು ಕಡೆಯಿಂದ ಮನೆ ಬೀಳಲಿಕ್ಕಾಗಿ ಉಂಟು, ಒಂದು ಕಡೆಯಿಂದ ಶಾಪು ಭಾರಿ ಸಿಂಪಲ್ ಆಗಿ ಉಂಟು. ಮತ್ತು ನನಗೆ ಓಡಾಡಲಿಕ್ಕೆ ಕಾರು ಬೈಕ್ ಯಾವುದಿಲ್ಲ, ನಾನು ಕೇವಲ ಹಾಗೆ ಓಡಾಡ್ತೇನೆ. ಆದ ಕಾರಣ ನನಗೆ ಖರ್ಚಿಗೆ ಸ್ವಲ್ಪ ಬೇಕಾ, ಖರ್ಚಿಗೋಸ್ಕರ ನಾನು ಮಾಡ್ತೇನೆ. ಅದು 10 ಜನರ ಹತ್ರ ಹೇಳಿಕೊಂಡು ಮಾಡುವಂಥದ್ದು. ಹಾಗೆ ಮುಂದಕ್ಕೆ ಅದಕ್ಕೆ ಫೀಸ್ ಏನಾದರೂ ಇಟ್ಟುಕೊಳ್ಳುವಂಥ ಒಂದು ಸಂದರ್ಭ ಬೇಕಾಗ್ತದೆ. ಅಂದರೆ ಈ ಕಂಪ್ಯೂಟರ್ ಬೇಕಾಗುವಾಗ ಅದಕ್ಕೆ ಪೈಸೆ ಬೇಕಾಗ್ತದೆ, ಅಥವಾ ಒಂದು ಜನದ ಆಳು ಅಲ್ಲಿ ಇಟ್ಟುಕೊಳ್ಳುವಾಗ ಅದಕ್ಕೆ ಪೈಸೆ ಬೇಕಾಗ್ತದೆ, ಅಥವಾ ರೂಮ್ ರೆಂಟ್ ಕೊಡುವಂಥದ್ದಕ್ಕೆ ಪೈಸೆ, ಅಂದರೆ ಬಾಡಿಗೆ ಕೊಡುವಂಥದ್ದು, ಇದಕ್ಕೆಲ್ಲ ಬೇಕಾಗ್ತದೆ. ಆಗ ವೆಚ್ಚವನ್ನು ಇದರಲ್ಲಿ ಭರಿಸುವಂಥ ಯೋಜನೆಯನ್ನು ಮಾಡ್ತೇನೆ ಮುಂದಕ್ಕೆ, ಪೈಸೆ ಮಾಡಲಿಕ್ಕೆ ಅಲ್ಲ.
Okay okay.
ಹಾಗೆ ಎಸ್ ಜಾನಕಿ, ಪಿ ಸುಶೀಲಾ, ವಾಣಿ ಜಯರಾಮ ಇವರು ಹೇಗೆಂದ್ರೆ ಎಲ್ಲಿಗೆ ಬರ್ತಾರೆ ಅಂತೇಳಿ ಕಾದುಕೊಂಡು ನಾನು ನೋಡುವಂತ ಒಂದು ಸಿಚುವೇಶನ್ ಇದ್ದಾಗ ಹೌದು, ಚಹಾ ಕುಡಿಲಿಕ್ಕೆ ಕೊಟ್ಟ ಪೈಸೆ ಅಥವಾ ನಾನು ವಾಚಿ ರಿಪೇರಿ ಮಾಡಿದ ಪೈಸೆ ಎಲ್ಲ ಹೀಗೆ ಹೋಯ್ತಾಗ ಆಯ್ತಾ.
ಆ ಒಂದು ಕ್ಯೂರಿಯಾಸಿಟಿ.
ಅಲ್ಲಿಂದ ಬಂದು ಬಂದು ಮತ್ತೆ ಜೇಸಸ್ ಅವರನ್ನು ಕಂಡೆ, ಅವರ ಆಶೀರ್ವಾದ ತಗೊಂಡೆ. ಆ ನಂತರ ಕುನ್ನುಕುಡಿ ವೈದ್ಯನಾಥನ್ ಅವರು ಕೇಳಿದ್ರು, ವಯಲಿನಿಸ್ಟ್ ಅವರು ಕೀಲಾರಿಗೆ ಬಂದಿದ್ರು.
ವಯಲಿನಿಸ್ಟ್.
ಆಗ ಕೇಳಿದ್ರು, ಹಿಂಗೆ ಸಂಗೀತ ಕಾಲೇಜ್ ಇರ್ಕ, ಹಿಂಗೆ ಇಲ್ಲೇ ಮೆಡ್ರಾಸ್ல இருக்கு, ஆனால் ಹಿಂಗೆ ಇಲ್ಲ ಅಂತೇಳಿ ತಮಿಳ್ನಲ್ಲಿ ಅವರು ಕೇಳಿಬಿಟ್ರು. ತಮಿಳು ನಲ್ಲ ತಿಳಿயும், ಮಲಯಾಳ, ತಮಿಳು, ಕನ್ನಡ ಎಲ್ಲ ತಿಳಿயும்.
ಅಂದ್ರೆ ಅವರು ಶ್ಯಾಮ್ ಭಟ್ ಮತ್ತೆ ಅವರ ಮದುವೆಗೆ ಬಂದಿದ್ದು.
ಹೌದು, ಮದುವೆಗೆ ಬಂದದ್ದು, ಕರೆಕ್ಟ್.
ಓಕೆ.
ಹಾಗೆ ಆ ನಂತರ ಜರ್ನಿ ಬೆಳೆಯಿತು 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 ಸುಮಾರು. ಏಕೆಂತ ಹೇಳಿದ್ರೆ ಎಷ್ಟೋ ಕಲಾವಿದರು. ಆ ನಂತರ ಮಂಗಳೂರಿನಲ್ಲಿ ದೊಡ್ಡ ಆರ್ಕೆಸ್ಟ್ರಾಗಳೆಲ್ಲ ಸಿಗ್ತಿತ್ತು, ಮಂಗಳೂರು ಉಡುಪಿಯಲ್ಲೆಲ್ಲ ನನಗೆ ಮ್ಯಾನುವಲ್ ಆರ್ಕೆಸ್ಟ್ರಾ ಆಗ, ಈಗಿನ ಹಾಗೆ ಅಲ್ಲ. ಆ ಸಂದರ್ಭಕ್ಕೆ ಅಡ್ಯಾರ್ನಲ್ಲಿ, ಅಡ್ಯಾರ್ ಒಂದು ದೇವಸ್ಥಾನದಲ್ಲಿ ಒಂದು ಆರ್ಕೆಸ್ಟ್ರಾ ಇತ್ತು ದೊಡ್ಡದು. ಆಗ ಗುರುಕಿರಣ್ ಅವರು ಗೆಸ್ಟ್ ಆಗಿ ಹಾಡ್ಲಿಕ್ಕೆ ಬಂದದ್ದು ನಮ್ಮ ಗಣೇಶ್ ಮ್ಯೂಸಿಕಲ್ ತಂಡಕ್ಕೆ.
ಓಹೋ.
ನೋಡಿ, ಈಗ ಹೇಳಿದ್ರೆ ನಂಬಲಿಕ್ಕಿಲ್ಲ. ನಾಳ್ದು ಶಾರದಾ ಪೂಜೆಗೆ ಬರ್ತಾರೆ ಅಂತ ಒಂದು ಸುದ್ದಿ ಉಂಟು, ಅದು ಎಷ್ಟು ಹೇಗೆ ಅಂತ ಗೊತ್ತಿಲ್ಲ. ಸೂರ್ಯನ ದಿವಸ ಜಗದೀಶಾಚಾರ್ಯ ಅವರದು, ಕೊನೆಯ ದಿವಸ ಗುರುಕಿರಣ್ ಅವರದ್ದು ಆರ್ಕೆಸ್ಟ್ರಾ ಉಂಟು ಅಂತ ಗೊತ್ತಾಗಿದೆ ನನಗೆ.
ಓಕೆ, ಇಬ್ರ ಜೊತೆಗೂ ಒಂದು ತಮ್ಮ
ಉಂಟು, ಬಂದ ಉಂಟು, ಆತ್ಮೀಯತೆ ಉಂಟು, ಆತ್ಮೀಯತೆ ಉಂಟು.
ಒಂದು ಹಾಡಿನ ತಮ್ಮ ಜೊತೆಗೆ ಅವರ ಮಾಡಿದ ಕಾರ್ಯಕ್ರಮದಲ್ಲೆಲ್ಲ ಹಾಡಿದ್ದೀರಾ?
ಹೌದು. ಆಮೇಲೆ ಇದು ಇವರು
ಹಾಡಿದ್ದೀರಾ? ಅವ್ರ ಕಾರ್ಯಕ್ರಮದಲ್ಲಿ ಹಾಡಿದ್ದೀರಾ?
ಯಾರ ಗುರು ಕಿರಣ್ ಅವರು ಅವರ ಕಾರ್ಯಕ್ರಮ ಮಾಡಿದ್ದಾರೆ, ನಮ್ಮ ವೇದಿಕೆಯಲ್ಲಿ ಅವರು ಆಡಿದ್ರು.
ಗುರು ಕಿರಣ್ ಜಗದೀಶ್ ಆಚಾರ್ಯ. ಓಹೋ.
ಗಣೇಶ್ music ವೇದಿಕೆ ಅವರು ಅಂದ್ರೆ ಮಂಗಳೂರಿನವರು ಕರೆಸಿ ಅವರ ಹತ್ರ ಆಡಿಸಿದ್ರು.
ಹಾ ಹಾ ಹಾ. ಅದೇ ಅದೇ.
ಹಾಗೆ ಜೊತೆಯಾಗಿ ಅದು ಫೋಟೋ ಎಲ್ಲ ಇಲ್ಲ, ಮತ್ತೆ ಎಲ್ಲ ಫೋಟೋಗಳಿತ್ತು.
ಓಕೆ.
ಅದು ಏನೋ ಕೆಲವೊಮ್ಮೆ ಸ್ಟುಡಿಯೋದವರು ತೆಗೆದಿಟ್ರೆ ಅದು ಕೊಡುವುದಿಲ್ಲ, ಇಂಥದ್ದೆಲ್ಲ ಇತ್ತು. ಆ ನಂತರ SP Balasubramanya ಅವರನ್ನು ನೋಡಿದೆ, ಧರ್ಮಸ್ಥಳದ ಲಕ್ಷದೀಪದ ಆ ಧರ್ಮಸ್ಥಳದ ಇದಕ್ಕೆ ಮಸ್ತಕಾಭಿಷೇಕಕ್ಕೆ.
ಎಲ್ಲಿ ಎಲ್ಲಿ ಸರ್? ಹ್ಮ್ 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 ಹ್ಮ್
ಮೋಹನ್ ಅವರು ಬಹಳ ಆತ್ಮೀಯರು, ನಾನು ಹಾಗೆ ಹೇಳಿದ್ದೆ.
ಹ್ಮ್
ಅವರು ನಾನು ಇದು ಅಲ್ಲಿ ಕೂತಿದ್ದೆ, ಆಗ ಮೈಕಿನವರು ಗೀತಾ ಸೌಂಡ್ಸ್ನವರು ಸೌಂಡ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅಲ್ಲಿ ಕೂತಿದ್ದೆ, ಆಪರೇಟರ್ ಮಾತಾಡ್ತಿದ್ದೆ. ನಂತರ ಅದರಲ್ಲಿ SP ಅವರು ಜೊತೆ ಪ್ಯಾಡಿನವರು, ಇಲ್ಲಿ ಆ ಸುಳ್ಯದ ಒಬ್ರು ಕಾಮತ್ ಅಂತೇಳಿ ಒಳ್ಳೆ ಪ್ಯಾಡ್ ಆರ್ಟಿಸ್ಟ್ ಸುಳ್ಯದವರು, SP ಜೊತೆ ಪ್ಯಾಡ್ ನುಡಿಸುವವರು ಸುಳ್ಯದವರು.
ಹ್ಮ್ ಹ್ಮ್ ಹ್ಮ್.
ಅವರು ಸುಳ್ಯದವರು ಕಾಮತ್, ಈಗ ಇಲ್ಲ ಬೆಂಗಳೂರು.
ಸುಳ್ಯದವರಾ? ಈಗ ಸುಳ್ಯದಲ್ಲಿದ್ದಾರಾ ಅಲ್ಲ? Okay
Puttaraj ಕಾಮತ್ರ ಮಗ, ಅವರ ಹೆಸರು ನನಗೆ ಬರ್ತದೆ, Puttaraj Kamath ಅವರ ತಂದೆ ಹೆಸರು.
okay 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 okay.
ಇಲ್ಲಿ ಕೇನ್ ಟೈಲರ್, ಇದು ಕೇನ್ ಟೈಲರ್, ಇಲ್ಲಿ ಕಾಮತ್ ಟೈಲರ್ ಅಂತ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದಾರೆ, ಕಾಮತ್ ಹೋಟೆಲ್ ಅಂತ ಇತ್ತು, ಅವರ ಫ್ಯಾಮಿಲಿ ಒಂದೇ ಮನೆಯವರು.
ಹಾಂ ಹಾಂ ಹಾಂ. ಓಹೋ.
ಹಾಗೆ ಅವರು ನನಗೆ ಪರಿಚಯ.
ಹ್ಮ್
ಅಷ್ಟು ಗೋಲ್ಕಿಂಡಿಯವರನ್ನು ಅವರು ಪರಿಚಯ ಮಾಡಿಕೊಟ್ರು ಆ ದಿವಸಕ್ಕೆ. ಪರಿಚಯ ಮಾಡುವಾಗ ಗೋಲ್ಕಿಂಡಿಯವರು ಮಾತಾಡ್ತಾ ಮಾತಾಡ್ತಾ ಮೋಹನ್ ಅವರು ನಾನು ನೋಡಿದಾಗ ಗಣೇಶರ ಇಂಚು ಬಲೆ ಅಂತೇಳಿ, ಬಲೆ ಅಂತೇಳಿ ನಮ್ಮ ಮೋಹನ್ ಅವರು SP ಅವರದ್ದು ಪರಿಚಯ ಮಾಡಿಕೊಟ್ರು.
ಹ್ಮ್ ಹ್ಮ್ ಹ್ಮ್.
ನಾನು ಬೇಗ ಕಾಲಿಡ್ಕೊಂಡೆ, ಪುಣ್ಯ ನನಗೆ ಪರಿಚಯ ಮಾಡಿಕೊಟ್ಟದ್ದು ಅಂತ. ಹಾಗೆ ಅದು ಪರಿಚಯ ಆಯಿತು. ಜೀವನದಲ್ಲಿ ನೀವು ಒಳ್ಳೆ ಸಾಧಿಸ್ತೀರಿ, ಒಳ್ಳೆ ವಿದ್ಯೆ ನಿಮಗೆ ಉಂಟು, ಒಳ್ಳೆದಾಗ್ತೀರಿ ಅಂತ. ನಾನು ಮೊದಲು ಎಲ್ಲ ಯಾರ ವಾಯ್ಸ್ ಬೇಕು ಅದನ್ನು ಮಾಡ್ತಿದ್ದೆ, ಸ್ವರ ಮಾಡ್ತಿದ್ದೆ. ಈಗ ನನಗೆ ಸ್ವಲ್ಪ ಬೇಸ್ ವಾಯ್ಸ್ ಬಂದು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಮಿಮಿಕ್ರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕೆಲವೊಮ್ಮೆ ಹಾಡ್ಲಿಕ್ಕೆ ಆಗ್ತಾ ಇಲ್ಲ.
ಓಕೆ.
ಹೀಗೆಲ್ಲ ಆ ಕಾಲ ಹಾಗೇ ಕಳೆದು ಇಲ್ಲಿವರೆಗೆ ಬಂದೆವು. ಈಗ ಏನು ಅಂತೇಳಿದ್ರೆ ಎಲ್ಲ ಕಡೆ ಕ್ಲಾಸ್ ಮಾಡ್ತಾ ಇದ್ದೇನೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಹಿರಿಯವರು ಕೂಡ ನಮ್ಮಲ್ಲಿ ಕ್ಲಾಸಿಗೆ ಬರ್ತಾರೆ. ಅದು ಪ್ರತಿಯೊಬ್ಬರು ಬರಬೇಕು. ಈ ಚಾನಲ್ ನೋಡಿಕೊಂಡು ನಾನು ಮತ್ತೆ ಎಲ್ಲ ದಿವಸ ಇಲ್ಲಿ ಕ್ಲಾಸ್ ಮಾಡ್ತೇನೆ.
ಹ್ಮ್
ಮಧ್ಯಾಹ್ನ ನಂತರ ಈ ಗಣೇಶ್ ಮ್ಯೂಸಿಕಲ್ ಶಾಖೆ ಸುಳ್ಯದಲ್ಲಿ ಎಲ್ಲ ದಿವಸ ಕ್ಲಾಸ್ ಆನ್ ಮಾಡ್ತಾರೆ ಮಧ್ಯಾಹ್ನ ನಂತರ.
ಹ್ಮ್ ಹ್ಮ್
ಮತ್ತೆ ನಮ್ಮದು ಫೇಸ್ಬುಕ್ ಲೈವ್ ಇದೆ, ಎಷ್ಟೋ ಗಾಯಕರು ಅದರಲ್ಲಿ ಹಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಫೇಸ್ಬುಕ್ ಲೈವ್ ಅಂದ್ರೆ ಯಾವ ಪೇಜ್ ಹೇಳ್ಬೋದಾ?
Ganesh musical Facebook live Sullia.
Okay okay.
ಒಂದೇ ಪ್ರತಿ ಭಾನುವಾರ ಕೊಡಬೇಕು ಅಂತ ಆಸೆ ಉಂಟು, ಆದರೆ ನನಗೆ ಅದು ಇಷ್ಟ ಇಲ್ಲ ಇತ್ತು.
ಅದರಲ್ಲಿ ಪ್ರತಿ ಭಾನುವಾರ ಬರ್ತೀರಾ?
ನನ್ನ ಮಗಳು ಒಳ್ಳೆ ಹಾಡ್ತಾಳೆ ಈಗ, ಅವಳದೊಂದು 350 ಸ್ಟೇಜಿಂದ ಮೇಲೆ ಆಯಿತು.
ಹಾಂ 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 ಹಾಂ
ಈಗ ನಾಳ್ದು ಅವಳೀಗ ಕಾಲೇಜಿಗೆ ಹೋಗ್ತಾ ಇದ್ದಾಳೆ, ಏವಿಯೇಷನ್ ಕೋರ್ಸ್ ಮಾಡ್ತಾ ಇದ್ದಾಳೆ.
ಹಾಂ ಹಾಂ
ಅವಳಿಗೆ ಕಾಲೇಜಿನಲ್ಲಿ 3 ದಿವಸ ಫಂಕ್ಷನ್ ಇದೆ, ಏನೋ ಕಾಂಪಿಟೇಷನ್ ಎಲ್ಲ ಯೂನಿವರ್ಸಿಟಿ ಲೆಕ್ಕದಲ್ಲಿ ಅವರಿಗೆ ಒಂದು ಕಾಂಪಿಟೇಷನ್ ಹಾಡಿನ ಮತ್ತು ಡ್ಯಾನ್ಸ್ ಅದು ಇದೆಲ್ಲ ಇದೆ ಅಂತೆ.
ಹ್ಞೂ.
ಹಾಗೆ ಈಗ ಹಾಗೆ ಬೆಳೀತಾ ಹೋಗ್ತಾ ಇದ್ದಾಳೆ ಮಗಳು ಕೂಡ.
ಓಕೆ
ನಾನು ಅದಕ್ಕೆ ಪ್ರೋತ್ಸಾಹ ಕೊಡ್ತೇನೆ, ಅವಳಿಗೆ ಏನು ಬೇಕಾದನ್ನು ಮಾಡ್ತಾ ಇದ್ದೇನೆ. ಅವಳು ನನ್ನ ಹೆಸರನ್ನು ಉಳಿಸ್ತಾಳೆ.
ಓಕೆ
ಮತ್ತೆ ಮಗ ಇದ್ದಾನೆ, ಅವನು ಒಳ್ಳೆ ಹಾಡ್ತಾನೆ, ಮಿಮಿಕ್ರಿ ಮಾಡ್ತಾನೆ, ಮಂಗಳೂರಿನಲ್ಲಿ ಒಂದು ಕೆಲಸ ಇರ್ತದೆ ಮಾಡ್ತಾನೆ, ಬರ್ತಾನೆ ಕೆಲವೊಮ್ಮೆ. ಅದೇ
ಓಕೆ ಗಣೇಶ್ ಅವರೇ, ತಮ್ಮ ಮತ್ತು ಸಂಗೀತದ ನಡುವಿನ ಬಾಂಧವ್ಯದ ಬಗ್ಗೆ ನಮಗೆ ನಮ್ಮ ಸ್ನೇಹಿತರಿಗೆ ತಿಳಿಸಿಕೊಟ್ಟಿದ್ದೀರಾ. ತಮ್ಮ ಮಕ್ಕಳು ಕೂಡ ಸಂಗೀತದ ಸೇವೆಯಲ್ಲಿ ಆಸಕ್ತರಾಗಿದ್ದಾರೆ ಅಂತ ಕೂಡ ಹೇಳಿದ್ದೀರಾ.
ಹೌದು ಹೌದು.
ತಮ್ಮ ಈ ಕೆಲಸ ಕಾರ್ಯ ಸೇವೆ ಇನ್ನು ಮುಂದಕ್ಕೂ ಕೂಡ ಎಲ್ಲ ಜನತೆ ಪಡೆಯುವಂತಾಗ್ಲಿ ಅಂತ ನಾವು ಹಾರೈಸ್ತೀವಿ.
ಆಮೇಲೆ ಇನ್ನೊಂದು ಇನ್ನೊಂದು ಒಂಚೂರು ವಾಕ್ಯ ಇದೆ.
ಹೇಳಿ ಹೇಳಿ.
ನನ್ನ ತಂದೆಯವರು ಭಾಗವತರಾಗಿದ್ರು, ತಾಯಿಯವರು ಶೋಭಾನೆ ಹಾಡು ಹೇಳ್ತಾ ಇದ್ರು.
ಹಾಂ ಹಾಂ
ಈಗಲೂ ಮನೆಯಲ್ಲಿ ಅಣ್ಣ ಭಜನೆಯವನು, ಅತ್ತಿಗೆ ಸಹ ಭಜನೆಯವರು, ಹಾಗೆ ಅಣ್ಣನ 2 ಮಕ್ಕಳು ಭಜನೆ ಹೇಳ್ತಾರೆ, ನನ್ನ ಹೆಂಡತಿ ಭಜನೆ ಹೇಳ್ತಾರೆ, ನನ್ನ ಮಗ ಕೂಡ ಹಾಡ್ತಾನೆ, ಮಗಳು ಕೂಡ ಹಾಡ್ತಾಳೆ, ನಾನು ಕೂಡ ಹಾಡ್ತೇನೆ.
ಓಕೆ
ಮನೆಯಲ್ಲಿ ಒಂದು ಯಾಕಂದ್ರೆ 8 ಜನದ ಟೀಮು ಭಜನೆ ಟೀಮ್ ಬೇಕಿದ್ರೆ ಈಗ ರಪ್ಪ ಹೋಗುವಂತಹ ಸಂದರ್ಭ ಕೂಡ ಇದೆ. ಹಾಗೆ
ಓಕೆ
ಎಲ್ಲರೂ ಬೆಳೆಸಿದ್ದಾರೆ ನನ್ನನ್ನು, ಬೆಳೆಸಲಿಲ್ಲ ಅಂತ ಹೇಳುವುದಿಲ್ಲ.
ಓಕೆ.
ಯಾಕೆ ಗೊತ್ತುಂಟ, ಕೆಲವರು ಏನಪ್ಪ ಇವರು ಊರಿಗಣ್ಣಿನಲ್ಲಿ ಇನ್ನೊಂದು ಹೇಳ್ತಾರೆ ಅಂತ, ಅದಲ್ಲ, ಎಲ್ಲರೂ ಪ್ರತಿಯೊಬ್ಬರು ಬೆಳೆಸಿದ್ದಾರೆ. ಸ್ವಲ್ಪ ವಿಷ ಬೀಜ ಇರ್ತದೆ, ಅದು ನಮ್ಮ ಮದ್ದಿಗೋಸ್ಕರ ನಮಗೆ ಬೇಕು ಅಂತ ಹೇಳ್ತಾ ಇದ್ದೇನೆ.
<laughs>
ಅಂದ್ರೆ ಈ ಸ್ವರ ಡೌನ್ ಆಗ್ಲಿಕ್ಕೂ ಸ್ವಲ್ಪ ಕಾರಣಗಳು ಉಂಟು, ಅದು ಬೇಡ, ಅದು ಮಧ್ಯದಲ್ಲಿ ಹೇಳುವುದಿಲ್ಲ, ಹೀಗೆಲ್ಲ ಇರ್ತದೆ.
ಹೌದಾ?
ಹೌದು, ಅದೇ ಆಕ್ಸಿಡೆಂಟ್ ಆದ್ಮೇಲೆ ಹಾಗೆ ಸ್ವಲ್ಪ ಜಾಸ್ತಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹಾಂ ಹಾಂ ಓಕೆ ಓಕೆ ಓಕೆ. ಆದರೂ ತಮ್ಮ ಸಮಸ್ಯೆಗಳ ಮಧ್ಯೆ ಕೂಡ ನಮಗೆ ಒಂದಷ್ಟು ಸಮಯ ಕೊಟ್ಟು ನಮ್ಮೊಂದಿಗೆ ಸಹಕರಿಸಿದ್ದೀರಾ. Thank you Ganesh ಅವರೇ.
ಖಂಡಿತ ಧನ್ಯವಾದಗಳು. ನಿಮ್ಮ ಚಾನೆಲ್ ಕೂಡ ಒಳ್ಳೇದಾಗ್ಲಿ, ಇನ್ನಷ್ಟು ಜನ ಜಾಸ್ತಿ ನೋಡ್ಲಿ, ನಮ್ಮಿಂದಾಗಿ ಇನ್ನೋರ್ವ ಕೂಡ ಒಳ್ಳೆ ರೀತಿಗೆ ನಿಮ್ಮ ಚಾನಲ್ ಒಳ್ಳೆ ಚಂದ ಬರಬೇಕು ಅಂತ ಗಣೇಶ್ ಅವರೇ. ಹಾಗೆ ನಮಸ್ಕಾರ.
Okay okay, thank you, thank you.